DCM ಅವ್ರಿಗೂ ಕೇಳಬೇಕು, CM ಅವ್ರಿಗೂ ಕೇಳಬೇಕು, ಯಾರು ಆಸಕ್ತಿ ಹೊಂದಿದ್ದಾರೆ, ಯಾರು ಕೇಳಿದ್ರೆ ಸೂಕ್ತ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗ ಆಲ್ರೆಡಿ ಏನಂದ್ರೆ ಚೇಂಜ್ ಮಾಡಬೇಕು ಅಥವಾ ಅವ್ರನ್ನ ಮುಂದುವರ್ಸೋಣ ಅನ್ನೋ ನಿಖರ.
ಇದೆಲ್ಲವೂ ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದು. ಇದನ್ನು ನಾವು ನೀವು ಮಾತಾಡಿದ್ರಾಗ ಅರ್ಥ ಇಲ್ಲ.
ಅಲ್ಲ, ಜಾರಕಿಹೊಳಿ ಅವ್ರು ಹೋಗಿದ್ದಾರೆ ಸರ್.
ಎಲ್ಲರೂ ಹೋಗ್ತಾರೆ, ಜಾರಕಿಹೊಳಿ ಹೋಗ್ತಾರೆ, ಪರಮೇಶ್ವರ್ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ ದೆಹಲಿಗೆ, DK Shivakumar ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರೆ, ನಾನು ಹೋಗ್ತಾ ಇದ್ದೀನಿ ನಾಡುದು. ಅದಕ್ಕೇನು ಸಂಬಂಧ ಇದೆ? ಪಕ್ಷದ ವರಿಷ್ಠರನ್ನು ಭೇಟಿ ಆಗ್ತೀವಿ, ಮಾತುಕತೆ ಮಾಡ್ತೀವಿ, ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ, ಹೇಳುವಂಥದ್ದು ಇರ್ತದೆ, ಕೇಳುವಂಥದ್ದು ಇರ್ತದೆ, ಮಾರ್ಗದರ್ಶನ ಪಡ್ಕೊಳ್ಳುವಂಥದ್ದು ಇರ್ತದೆ.
ಅಲ್ಲ, ನಿಮ್ಮ ಅಭಿಪ್ರಾಯ ಸರ್, ಅವರೇ ಮುಂದುವರಿಬೇಕಾ ಅಥವಾ ಈಗ ಚೇಂಜ್ ಏನಾದರೂ
ಏನು ಅದು ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದು. ನಮ್ಮ ಪಕ್ಷದಲ್ಲಿ ಯಾರೂ ಕೂಡ ನಾವು ಮುಂದುವರಿಬೇಕಂದ್ರೂ ಮುಂದುವರಿಯೋಕ್ಕಾಗಲ್ಲ, ನಾವು ತೆಗಿಬೇಕಂದ್ರೂ ತೆಗಿಯೋಕ್ಕಾಗೋದಿಲ್ಲ. ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾವುದೇ ವಿಚಾರದಲ್ಲಿ.
ಸಚಿವ ಸಂಪುಟ ಪುನರ್ರಚನೆಗೆ DCM ಒತ್ತಡ ಹಾಕ್ತಿದ್ರೆ CM ಅವರು ಆಸಕ್ತಿ ತೋರ್ತಾ ಇಲ್ಲ ಅಂತ ಮಾಹಿತಿ.
ಅದು ನನಗೆ ಗೊತ್ತಿಲ್ಲ, ನೀವು ಅದನ್ನು DCM ಅವ್ರಿಗೂ ಕೇಳಬೇಕು, CM ಅವ್ರಿಗೂ ಕೇಳಬೇಕು, ಯಾರು ಆಸಕ್ತಿ ಹೊಂದಿದ್ದಾರೆ, ಯಾರು ಆಸಕ್ತಿ ಹೊಂದಿಲ್ಲ ಅಂಥೇಳಿ ಅವ್ರಿಗೆ ಕೇಳಿದ್ರೆ ಸೂಕ್ತ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗ ಆಲ್ರೆಡಿ ಏನಂದ್ರೆ ಚೇಂಜ್ ಮಾಡಬೇಕು ಅಥವಾ ಅವ್ರನ್ನ ಮುಂದುವರ್ಸೋಣ ಅನ್ನೋ ನಿಖರ.
ಇದೆಲ್ಲವೂ ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದು. ಎಲ್ಲರೂ ಹೋಗ್ತಾರೆ, ಜಾರಕಿಹೊಳಿ ಹೋಗ್ತಾರೆ, ಪರಮೇಶ್ವರ್ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ ದೆಹಲಿಗೆ, DK Shivakumar ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರೆ, ನಾನು ಹೋಗ್ತಾ ಇದ್ದೀನಿ ನಾಡುದು. ಅದಕ್ಕೇನು ಸಂಬಂಧ ಇದೆ? ಪಕ್ಷದ ವರಿಷ್ಠರನ್ನು ಭೇಟಿ ಆಗ್ತೀವಿ, ಮಾತುಕತೆ ಮಾಡ್ತೀವಿ, ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ, ಹೇಳುವಂಥದ್ದು ಇರ್ತದೆ, ಕೇಳುವಂಥದ್ದು ಇರ್ತದೆ, ಮಾರ್ಗದರ್ಶನ ಪಡ್ಕೊಳ್ಳುವಂಥದ್ದು ಇರ್ತದೆ.
ಅಲ್ಲ, ನಿಮ್ಮ ಅಭಿಪ್ರಾಯ ಸರ್, ಅವರೇ ಮುಂದುವರಿಬೇಕಾ ಅಥವಾ ಈಗ ಚೇಂಜ್ ಏನಾದರೂ
ಏನು ಅದು ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದು. ನಮ್ಮ ಪಕ್ಷದಲ್ಲಿ ಯಾರೂ ಕೂಡ ನಾವು ಮುಂದುವರಿಬೇಕಂದ್ರೂ ಮುಂದುವರಿಯೋಕ್ಕಾಗಲ್ಲ, ನಾವು ತೆಗಿಬೇಕಂದ್ರೂ ತೆಗಿಯೋಕ್ಕಾಗೋದಿಲ್ಲ. ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾವುದೇ ವಿಚಾರದಲ್ಲಿ.
ಸಚಿವ ಸಂಪುಟ ಪುನರ್ರಚನೆಗೆ DCM ಒತ್ತಡ ಹಾಕ್ತಿದ್ರೆ CM ಅವರು ಆಸಕ್ತಿ ತೋರ್ತಾ ಇಲ್ಲ ಅಂತ ಮಾಹಿತಿ.
ಅದು ನನಗೆ ಗೊತ್ತಿಲ್ಲ, ನೀವು ಅದನ್ನು DCM ಅವ್ರಿಗೂ ಕೇಳಬೇಕು, CM ಅವ್ರಿಗೂ ಕೇಳಬೇಕು, ಯಾರು ಆಸಕ್ತಿ ಹೊಂದಿದ್ದಾರೆ, ಯಾರು ಆಸಕ್ತಿ ಹೊಂದಿಲ್ಲ ಅಂಥೇಳಿ ಅವ್ರಿಗೆ ಕೇಳಿದ್ರೆ ಸೂಕ್ತ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗ ಅವ್ರನ್ನ ಮುಂದುವರ್ಸೋಣ ಅನ್ನೋ ನಿಖರ.
ಇದೆಲ್ಲವೂ ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದು. ಇದನ್ನು ನಾವು ನೀವು ಮಾತಾಡಿದ್ರಾಗ ಅರ್ಥ ಇಲ್ಲ.
ಅಲ್ಲ, ಜಾರಕಿಹೊಳಿ ಅವ್ರು ಹೋಗಿದ್ದಾರೆ ಸರ್.
ಎಲ್ಲರೂ ಹೋಗ್ತಾರೆ, ಜಾರಕಿಹೊಳಿ ಹೋಗ್ತಾರೆ, ಪರಮೇಶ್ವರ್ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ ದೆಹಲಿಗೆ, DK Shivakumar ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರೆ, ನಾನು ಹೋಗ್ತಾ ಇದ್ದೀನಿ ನಾಡುದು. ಅದಕ್ಕೇನು ಸಂಬಂಧ ಇದೆ? ಪಕ್ಷದ ವರಿಷ್ಠರನ್ನು ಭೇಟಿ ಆಗ್ತೀವಿ, ಮಾತುಕತೆ ಮಾಡ್ತೀವಿ, ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ, ಹೇಳುವಂಥದ್ದು ಇರ್ತದೆ, ಕೇಳುವಂಥದ್ದು ಇರ್ತದೆ, ಮಾರ್ಗದರ್ಶನ ಪಡ್ಕೊಳ್ಳುವಂಥದ್ದು ಇರ್ತದೆ.
ಅಲ್ಲ, ನಿಮ್ಮ ಅಭಿಪ್ರಾಯ ಸರ್, ಅವರೇ ಮುಂದುವರಿಬೇಕಾ ಅಥವಾ ಈಗ ಚೇಂಜ್ ಏನಾದರೂ?
ಏನು ಅದು ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದು. ನಮ್ಮ ಪಕ್ಷದಲ್ಲಿ ಯಾರೂ ಕೂಡ ನಾವು ಮುಂದುವರಿಬೇಕಂದ್ರೂ ಮುಂದುವರಿಯೋಕ್ಕಾಗಲ್ಲ, ನಾವು ತೆಗಿಬೇಕಂದ್ರೂ ತೆಗಿಯೋಕ್ಕಾಗೋದಿಲ್ಲ. ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾವುದೇ ವಿಚಾರದಲ್ಲಿ.